ನಮಸ್ಕಾರ. ಗಣೇಶ ಚತುರ್ಥಿ ಹತ್ರ ಬರ್ತಾ ಇದೆ. ಆ, ಎಲ್ಲೆಡೆ ಹಬ್ಬದ ಜೋಶ್ ಶುರುವಾಗಿದೆ.
ಹೌದು, ಮನೆಗಳಲ್ಲಿ ಗಣಪತಿ ತರೋ ಸಂಭ್ರಮ.
ಕರೆಕ್ಟ್. ಈ ಟೈಮಲ್ಲಿ ಗಣಪತಿ ಮೂರ್ತಿ ತರುವಾಗ ಕೆಲವೊಂದು ವಾಸ್ತು ನಿಯಮಗಳ ಬಗ್ಗೆ ತುಂಬಾ ಕೇಳ್ತೀವಿ.
ನಿಜ. ಅದನ್ನ ಪಾಲಿಸ್ಬೇಕು, ಪಾಲಿಸಬಾರ್ದು, ಯಾಕೆ ಪಾಲಿಸ್ಬೇಕು ಅಂತ.
ಹ್ಮ್, ಹೌದು. ಹಾಗಾದ್ರೆ ಆ ನಿಯಮಗಳು ಯಾವುವು? ನಿಜವಾಗ್ಲೂ ಅವುಗಳ ಹಿಂದೆ ಏನಿದೆ? ಇವತ್ತು ಅದರ ಬಗ್ಗೆ ಸ್ವಲ್ಪ ಡೀಪ್ ಆಗಿ ಮಾತಾಡೋಣ ಅಂತ.
ಖಂಡಿತ. ಅಂದ್ರೆ ಈ ನಿಯಮಗಳನ್ನ ಫಾಲೋ ಮಾಡಿದ್ರೆ ಮನೆಯಲ್ಲಿ ಒಳ್ಳೇದಾಗುತ್ತೆ, ಸುಖ, ಶಾಂತಿ, ಸಮೃದ್ಧಿ ಬರುತ್ತೆ ಅಂತ ಒಂದು ನಂಬಿಕೆ.
ಹ್ಮ್
ನಾವು ನೋಡಿದ ಮಾಹಿತಿಗಳ ಪ್ರಕಾರ ಆಮ್, ವಿಗ್ರಹದ ಸೈಜ್ ಇರ್ಬೋದು, ಸೊಂಡಿಲು ಯಾವ ಕಡೆ ಇರಬೇಕು, ಯಾವ ಭಂಗಿ, ಹೀಗೆ ತುಂಬಾ ವಿಷಯಗಳಿದೆ.
ಓಕೆ.
ಇದು ಕೇವಲ ಸಂಪ್ರದಾಯ ಅಲ್ಲ, ಇದರ ಹಿಂದೆ ವಾಸ್ತುಶಾಸ್ತ್ರದ ತತ್ವಗಳೂ ಇವೆ ಅಂತ ಹೇಳ್ತಾರೆ.
ಅಂದ್ರೆ ವಾಸ್ತು ಅಂದ್ರೆ ಆ ಎನರ್ಜಿ ಬ್ಯಾಲೆನ್ಸ್ ಮಾಡೋದು, ಆ ಥರನಾ?
ಹೌದು ಹೌದು, ನಮ್ಮ ಸುತ್ತಮುತ್ತಲಿನ ಎನರ್ಜಿಯನ್ನ ಬ್ಯಾಲೆನ್ಸ್ ಮಾಡುವ ಒಂದು ಸಿಸ್ಟಮ್. ಆ ದೃಷ್ಟಿಯಿಂದ ಈ ನಿಯಮಗಳನ್ನ ಅರ್ಥ ಮಾಡ್ಕೊಳ್ಳೋಣ.
ಸರಿ ಸರಿ. ಹಾಗಾದ್ರೆ ಮೊದಲು ವಿಗ್ರಹದ ಸೈಜಿಂದ ಶುರು ಮಾಡೋಣವಾ? ಮನೆಯಲ್ಲಿ ಪೂಜೆಗೆ ಯಾವ ಸೈಜ್ ಮೂರ್ತಿ ತರಬೇಕು? ತುಂಬಾ ದೊಡ್ಡದು ಬೇಡ, ಚಿಕ್ಕದು ಬೇಡ ಅಂತಾರಲ್ಲ.
ಹೌದು, ಸಾಮಾನ್ಯವಾಗಿ ಮನೆಯಲ್ಲಿ ಪೂಜೆಗೆ ಮಧ್ಯಮ ಗಾತ್ರದ ವಿಗ್ರಹವನ್ನೇ ಶುಭ ಅಂತಾರೆ.
ಯಾಕೆ? ಜಾಗದ ಸಮಸ್ಯೆನಾ ಅಥವಾ ಬೇರೆ ಕಾರಣ ಇದೆಯಾ?
ಜಾಗ ಒಂದು ಕಾರಣ ಇರ್ಬೋದು, ಆದ್ರೆ ಅದಕ್ಕಿಂತ ಹೆಚ್ಚಾಗಿ ಆಮ್, ಎನರ್ಜಿ ವಿಷಯ. ವಾಸ್ತು ಪ್ರಕಾರ ಮನೆಯಲ್ಲಿ ಒಂದು ಲಿಮಿಟೆಡ್ ಸ್ಪೇಸ್ ಇರುತ್ತಲ್ವಾ, ಅಲ್ಲಿ ಅತಿ ದೊಡ್ಡ ಮೂರ್ತಿ ಇದ್ರೆ ಆ ಶಕ್ತಿ ತುಂಬಾ ಜಾಸ್ತಿಯಾಗಿ ಅದು ಒಂಥರ ಹ್ಯಾಂಡಲ್ ಮಾಡಕ್ಕೆ ಕಷ್ಟ ಆಗ್ಬೋದು ಕೆಲವರಿಗೆ.
ಓಹೋ, ಹಾಗಾ?
ಹೌದು. ಹಾಗೆ ತುಂಬಾ ಚಿಕ್ಕದಾದ್ರೆ ಅದರ ಪ್ರಭಾವ ಕಡಿಮೆ ಇರಬಹುದು ಅನ್ನೋ ಭಾವನೆ. ಅದಕ್ಕೆ ಮಧ್ಯಮ ಗಾತ್ರ ಮನೆಯ ವಾತಾವರಣಕ್ಕೆ ಸರಿ ಹೊಂದುತ್ತೆ, ಸಕಾರಾತ್ಮಕ ಶಕ್ತಿಯನ್ನ ಬ್ಯಾಲೆನ್ಸ್ ಮಾಡುತ್ತೆ ಅಂತ.
ಸರಿ.
ದೊಡ್ಡ ಮೂರ್ತಿಗಳೆಲ್ಲ ಸಾಮಾನ್ಯವಾಗಿ ಪೆಂಡಾಲ್ಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಇಡ್ತಾರೆ. ಅಲ್ಲಿ ವಿಶಾಲವಾದ ಜಾಗ ಇರುತ್ತೆ.
ಹೌದು, ಅರ್ಥವಾಯ್ತು. ಶಕ್ತಿಯ ಸಮತೋಲನ. ಇಂಟ್ರೆಸ್ಟಿಂಗ್. ಈಗ ಬಹುಶಃ ಎಲ್ಲರಿಗೂ ಕನ್ಫ್ಯೂಷನ್ ಇರೋದು ಸೊಂಡಿಲಿನ ದಿಕ್ಕು.
ಹೌದು, ಇದು ತುಂಬಾ ಕೇಳಿಬರೋ ಪ್ರಶ್ನೆ.
ಎಡಕ್ಕೆ ತಿರುಗಿರೋ ಸೊಂಡಿಲೋದ್ರಿ ಬಾರು ಆವರ್ತಿ ಮೂರ್ತಿನೇ ಮನೆಗೆ ಒಳ್ಳೇದು ಅಂತ ತುಂಬಾ ಜನ ಹೇಳ್ತಾರೆ. ಬಲಕ್ಕಿದ್ರೆ ಯಾಕೆ ಬೇಡ ಅಂತಾರೆ. ಏನಿದು?
ಖಂಡಿತ. ಇದಕ್ಕೆ ವಾಸ್ತು ಮತ್ತೆ ಆಗಮಶಾಸ್ತ್ರಗಳಲ್ಲೂ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ನಾವು ನೋಡಿದ ಮಾಹಿತಿ ಪ್ರಕಾರ ಎಡಕ್ಕೆ ಬಾಗಿದ ಸೊಂಡಿಲನ್ನ ವಾಮಾವರ್ತಿ ಅಂತಾರೆ.
ಎಡಕ್ಕಂದ್ರೆ ನಮ್ಗೆ ಎಡಕ?
ಹೌದು, ನಮ್ಗೆಡಕ್ಕೆ. ವಾಮ ಅಂದ್ರೆ ಎಡ ಅಥವಾ ಉತ್ತರ ದಿಕ್ಕು. ಇದನ್ನ ಚಂದ್ರನ ಶಕ್ತಿಗೆ ಹೋಲಿಸ್ತಾರೆ. ಅಂದ್ರೆ ಇಡಾ ನಾಡಿ ಅಂತಾರಲ್ಲ ಯೋಗದಲ್ಲಿ, ಆ ಥರ.
ಓ.
ಈ ಶಕ್ತಿ ಒಂಥರ ಶಾಂತವಾದದ್ದು, ತಂಪಾದದ್ದು, ಬೇಗ ಖುಷಿ ಪಡೋ ಸ್ವಭಾವದ್ದು ಅಂತ.
ಅದಕ್ಕೆ ಮನೆಯಲ್ಲಿರುವವರು ಅಂದ್ರೆ ಗೃಹಸ್ಥರು ಪೂಜೆ ಮಾಡೋಕೆ ಇದು ಸುಲಭ.
ಹ್ಮ್ ಬೇಗ ರಿಸಲ್ಟ್ ಕೊಡುತ್ತೆ ಅಂತನಾ?
ಹೌದು, ಸುಖ, ಶಾಂತಿ, ಸಮೃದ್ಧಿ ಕೊಡುತ್ತೆ, ಪೂಜೆ ಸುಲಭ ಅಂತ ನಂಬಿಕೆ.
ಹ್ಮ್ ಹಾಗಾದ್ರೆ ಬಲಕ್ಕೆ ತಿರುಗಿದ್ರೆ ದಕ್ಷಿಣಾಭಿಮುಖಿ ಅಂತಾರಲ್ಲ?
ಹೌದು, ದಕ್ಷಿಣಾಭಿಮುಖಿ. ಇದನ್ನ ಪಿಂಗಳ ನಾಡಿ ಅಥವಾ ಸೂರ್ಯನ ಶಕ್ತಿಗೆ ಹೋಲಿಸ್ತಾರೆ. ಇದು ಹೆಚ್ಚು ಉಷ್ಣ, ಸ್ಟ್ರಾಂಗ್ ಎನರ್ಜಿ.
ಸರಿ.
ಈ ಗಣಪತಿಯ ಪೂಜೆಗೆ ತುಂಬಾ ಕಟ್ಟುನಿಟ್ಟದಾದ ನಿಯಮಗಳೆಲ್ಲ ಇರುತ್ತೆ. ಮಡಿ, ಮೈಲಿಗೆ, ವಿಶೇಷ ಪೂಜಾ ವಿಧಾನಗಳು, ಅದನ್ನೆಲ್ಲ ಪಾಲಿಸೋದು ಸ್ವಲ್ಪ ಕಷ್ಟ.
ಓ, ಅಂದ್ರೆ ಹೆಚ್ಚು ಕೇರ್ಫುಲ್ ಆಗಿರ್ಬೇಕಾ?
ಹೌದು, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ದೋಷ ಬರ್ಬೋದು ಅಂತನೂ ಹೇಳ್ತಾರೆ. ಹಾಗಾಗಿ ಇಂಥ ಮೂರ್ತಿಗಳನ್ನ ದೇವಸ್ಥಾನಗಳಲ್ಲಿ ಅನುಭವ ಇರೋ ಅರ್ಚಕನು ಪೂಜೆ ಮಾಡೋ ಕಡೆ ಪ್ರತಿಷ್ಠಾಪಿಸ್ತಾರೆ.
ಓಕೆ ಓಕೆ ಮನೆಯ ವಾತಾವರಣಕ್ಕೆ ಸರಳ ಪೂಜಾ ವಿಧಾನ ಇರುವ ಎಡಸೊಂಡಿಲಿನ ಗಣಪತಿಯೇ ಸರಿ ಅಂತಾಯ್ತು. ಇದು ಕ್ಲಿಯರ್ ಆಯ್ತು.
ಹೌದು, ಬೇಸಿಕಲಿ ಅದೇ ಕಾರಣ.
ಈಗ ಮೂರ್ತಿಯ ಭಂಗಿ ಬಗ್ಗೆ ಮಾತಾಡೋಣ. ಕೂತಿರೋದು, ನಿಂತಿರೋದು, ಡ್ಯಾನ್ಸ್ ಮಾಡ್ತಿರೋದು ಹೀಗೆಲ್ಲ ಇರುತ್ತೆ. ಮನೆಯ ಪೂಜೆಗೆ ಯಾವುದು ಬೆಸ್ಟ್?
ಮನೆಯಲ್ಲಿ ಪೂಜೆಗೆ ಕುಳಿತಿರುವ ಭಂಗಿ ಅಂದ್ರೆ ಲಲಿತಾಸನದಲ್ಲಿರೋ ಗಣೇಶ ಮೂರ್ತಿಯ ಅತ್ಯಂತ ಶ್ರೇಷ್ಠ ಅಂತ ಮೂಲಗಳು ಹೇಳ್ತವೆ.
ಲಲಿತಾಸನ ಅಂದ್ರೆ ಸ್ವಲ್ಪ ವಿವರಿಸ್ತೀರಾ?
ಅಂದ್ರೆ ಆರಾಮಾಗಿ ಕುಳಿತಿರುವುದು, ಒಂದು ಕಾಲ್ ಮಡಚಿ ಇನ್ನೊಂದು ಕೆಳಗೆ ಪೀಠದ ಮೇಲೆ ಅಥವಾ ನೆಲಕ್ಕೆ ತಾಗು ಹಾಗೆ ಇರುತ್ತೆ. ಒಂಥರ ರಿಲ್ಯಾಕ್ಸ್ಡ್, ಶಾಂತವಾದ ಭಂಗಿ.
ಹ್ಮ್
ಈ ಭಂಗಿ ಸ್ಥಿರತೆ, ಶಾಂತಿ, ನೆಮ್ಮದಿಯ ಸಂಕೇತ. ಮನೆಯಲ್ಲಿ ಈ ಮೂರ್ತಿ ಪೂಜಿಸೋದ್ರಿಂದ ಸಂಪತ್ತು, ಸಮೃದ್ಧಿ, ಶಾಂತಿ ಎಲ್ಲವೂ ಸ್ಥಿರವಾಗಿ ನೆಲೆಸುತ್ತೆ ಅನ್ನೋ ನಂಬಿಕೆ.
ಓಹೋ, ಅಂದ್ರೆ ಗಣೇಶ ಆ ಮನೆಯಲ್ಲಿ ನೆಲೆಸಿದ್ದಾನೆ ಅನ್ನೋ ಸೂಚನೆನಾ?
ಹೌದು, ಆ ಥರನೇ. ಆಶೀರ್ವಾದ ಮಾಡ್ತಾ ಅಲ್ಲೇ ಇದಾನೆ ಅಂತ. ನಿಂತಿರೋ ಭಂಗಿ ಇದ್ರೆ ಅದು ಚಲನೆ, ಕೆಲಸ ಶುರು ಮಾಡೋದು ಸೂಚಿಸುತ್ತೆ.
ಸರಿ.
ಡ್ಯಾನ್ಸ್ ಮಾಡೋ ಭಂಗಿ ಇದ್ರೆ ನೃತ್ಯ ಗಣಪತಿ, ಅದು ಉತ್ಸಾಹ, ಕಲೆ, ಕ್ರಿಯಾಶೀಲತೆ ಸೂಚಿಸುತ್ತೆ. ಇವೆಲ್ಲ ಬೇರೆ ಉದ್ದೇಶಗಳಿಗೆ, ಸಾರ್ವಜನಿಕ ಸ್ಥಳಗಳಿಗೆ ಸೂಕ್ತವಾಗಿರಬಹುದು.
ಹೌದು.
ಮನೆಯಲ್ಲಿ ಶಾಂತಿ, ಸ್ಥಿರತೆ ಬೇಕು ಅಂದಾಗ ಕೂತಿರೋ ಗಣಪನೇ ಸರಿ, ಲಾಜಿಕಲ್ ಆಗಿದೆ.
ಕರೆಕ್ಟ್.
ಏನು, ಗಣಪತಿ ಮೂರ್ತಿ ಜೊತೆ ಯಾವಾಗ್ಲೂ ಇರೋ ಸಣ್ಣ ವಿಷಯಗಳು ಮೋದಕ ಮತ್ತೆ ಮೂಷಿಕ ಅಂದ್ರೆ ಇಲಿ. ಮೂರ್ತಿ ತರುವಾಗ ಇವಿರ್ಲೇಬೇಕು ಅಂತಾರೆ. ಯಾಕೆ?
ಹೌದು, ಇದು ಕೂಡ ಮುಖ್ಯವಾದ ಪಾಯಿಂಟ್. ಮೋದಕ ಅಂದ್ರೆ ಬರೀ ಗಣೇಶನಿಗೆ ಇಷ್ಟವಾದ ತಿಂಡಿ ಅಲ್ಲ.
ಹೌದಾ?
ಅದು ಜ್ಞಾನ, ಆನಂದ ಮತ್ತೆ ನಾವು ಮಾಡಿದ ಸಾಧನೆಗೆ ಸಿಗುವ ಫಲದ ಸಂಕೇತ ಅಂತಾರೆ.
ಓ.
ಅದರ ಹೊರಗಿನ ಸಿಪ್ಪೆ ಪ್ರಪಂಚ, ಒಳಗಿನ ಸಿಹಿ ಹೂರಣ ಆತ್ಮಜ್ಞಾನ ಅಥವಾ ಬ್ರಹ್ಮಾನಂದ ಅಂತನೂ ಅರ್ಥೈಸುವರಿದ್ದಾರೆ.
ವಾವ್. ಇನ್ನು ಮೂಷಿಕ, ಇಲಿ, ಅದು ಗಣೇಶನ ವಾಹನ. ಅದು ಬರೀ ವಾಹನ ಅಲ್ಲ, ಅದು ನಮ್ಮ ಮನಸ್ಸಿನ ಚಂಚಲತೆ, ನಮ್ಮ ಆಸೆಗಳು, ಅಹಂಕಾರ ಇವೆಲ್ಲ ಪ್ರತಿನಿಧಿಸುತ್ತೆ ಅಂತಾರೆ.
ಗಣೇಶ ಇಲಿಯ ಮೇಲೆ ಕೂತಿದ್ದಾನೆ ಅಂದ್ರೆ ಅವನು ಮನಸ್ಸು, ಇಂದ್ರಿಯಗಳನ್ನ ತನ್ನ ಕಂಟ್ರೋಲ್ನಲ್ಲಿ ಇಟ್ಟಿದ್ದಾನೆ ಅನ್ನೋದರ ಸಂಕೇತ.
ಗ್ರೇಟ್. ಅಂದ್ರೆ ಪರಿಪೂರ್ಣತೆನಾ?
ಹೌದು, ಎಕ್ಸಾಕ್ಟ್ಲಿ. ಮೋದಕ ಮತ್ತೆ ಮೂಷಿಕ ಇರೋ ಮೂರ್ತಿ ಒಂದು ಪರಿಪೂರ್ಣ ಸ್ವರೂಪ, ಜ್ಞಾನ, ಆನಂದ, ಆತ್ಮನಿಯಂತ್ರಣ ಎಲ್ಲವೂ ಸೇರಿದೆ ಅಂತ. ಆ ತರಹದ ಮೂರ್ತಿ ಪೂಜಿಸಿದ್ರೆ ಮನೆಯಲ್ಲಿ ಎಲ್ಲವೂ ಚೆನ್ನಾಗಿರುತ್ತೆ, ಕೊರತೆ ಇರೋದಿಲ್ಲ ಅಂತ ನಂಬಿಕೆ.
ಸೂಪರ್! ಇದು ನಿಜಕ್ಕೂ ಆಳವಾದ ಅರ್ಥ ಕೊಡುತ್ತೆ. ಈಗ ಬಣ್ಣದ ವಿಷಯಕ್ಕೆ ಬರೋಣ. ಬಿಳಿ ಬಣ್ಣದ ಗಣೇಶ ಶುಭ ಅಂತಾರೆ, ಹಾಗೆ ಕೇಸರಿ ಅಥವಾ ಸಿಂಧೂರಿ ಬಣ್ಣನೂ ಓಕೆ ಅಂತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಬಣ್ಣಗಳಿಗೂ ವಾಸ್ತುದಲ್ಲಿ ಪ್ರಾಮುಖ್ಯತೆ ಇದೆ. ಪ್ರತಿಯೊಂದು ಬಣ್ಣಕ್ಕೂ ಒಂದು ನಿರ್ದಿಷ್ಟ ಎನರ್ಜಿ ಅಥವಾ ಗುಣ ಇರುತ್ತೆ. ಬಿಳಿ ಬಣ್ಣ ಸತ್ವಗುಣದ್ದು, ಅಂದ್ರೆ ಶುದ್ಧತೆ, ಶಾಂತಿ, ಜ್ಞಾನ, ಪಾಸಿಟಿವಿಟಿ ಇದನ್ನೆಲ್ಲ ಪ್ರತಿನಿಧಿಸುತ್ತೆ. ಮನೆಯಲ್ಲಿ ಶಾಂತವಾದ ಆಧ್ಯಾತ್ಮಿಕ ವಾತಾವರಣ ಬೇಕು ಅನ್ನೋರು ಇದನ್ನ ಆಯ್ಕೆ ಮಾಡಬಹುದು.
ಸರಿ.
ಇನ್ನು ಕೇಸರಿ ಅಥವಾ ಸಿಂಧೂರಿ ಬಣ್ಣ ಇದೆಯಲ್ಲ, ಅದು ರಜೋಗುಣದ್ದು. ಶಕ್ತಿ, ಉತ್ಸಾಹ, ಬೆಳವಣಿಗೆ, ಮಂಗಳಕರವಾದದ್ದು ಸೂಚಿಸುತ್ತೆ.
ಓ
ಲೈಫ್ನಲ್ಲಿ ಏನಾದ್ರೂ ಸಾಧಿಸಬೇಕು, ಉತ್ಸಾಹ ಬೇಕು ಅನ್ನೋರು ಈ ಬಣ್ಣದ ಮೂರ್ತಿ ತರಬಹುದು. ಈ ಎರಡು ಬಣ್ಣಗಳು ಪಾಸಿಟಿವ್ ಅಂತ ಪರಿಗಣಿಸ್ತಾರೆ.
ಬೇರೆ ಬಣ್ಣಗಳು, ಕಪ್ಪು ಅಥವಾ ಬೇರೆ ಡಾರ್ಕ್ ಕಲರ್ಸ್?
ಕೆಲವು ಮೂಲಗಳ ಪ್ರಕಾರ ತುಂಬಾ ಡಾರ್ಕ್ ಕಲರ್ಸ್, ಮುಖ್ಯವಾಗಿ ಕಪ್ಪು, ತಮೋಗುಣವನ್ನ ಅಂದ್ರೆ ಜಡತ್ವ, ಅಜ್ಞಾನ ಪ್ರತಿನಿಧಿಸಬಹುದು. ಅದಕ್ಕೆ ಮನೆಯ ಪೂಜೆಗೆ ಅದನ್ನ ಅಷ್ಟು ರೆಕಮೆಂಡ್ ಮಾಡೋದಿಲ್ಲ. ಆದ್ರೆ ಮುಖ್ಯವಾಗಿ ನಮ್ಮ ಭಾವನೆ, ಶ್ರದ್ಧೆ ಮುಖ್ಯ ಆಗುತ್ತೆ.
ಹೌದು, ಮೂರ್ತಿ ನೋಡಿದಾಗ ನಮ್ಗೊಂದು ಕನೆಕ್ಷನ್ ಫೀಲ್ ಆಗ್ಬೇಕಲ್ವಾ?
ಖಂಡಿತ, ಅದೇ ಬಹಳ ಮುಖ್ಯ.
ಸರಿ, ಈಗ ಒಳ್ಳೆ ಮೂರ್ತಿ ಸೆಲೆಕ್ಟ್ ಮಾಡಿದ್ವಿ. ಅದನ್ನ ಮನೆಗೆ ತರೋಕೆ ಸಮಯ ಕೂಡ ಮುಖ್ಯನಾ? ಶುಭ ಮುಹೂರ್ತದಲ್ಲೇ ತರಬೇಕು ಅಂತಾರಲ್ಲ?
ಹೌದು, ನಮ್ಮಲ್ಲಿ ಹಿಂದೂ ಧರ್ಮದಲ್ಲಿ ತುಂಬಾ ಆಚರಣೆಗಳಿಗೆ ಮುಹೂರ್ತ ನೋಡ್ತೀವಿ.
ನಿಜ.
ಮುಹೂರ್ತ ಅಂದ್ರೆ ಆ ಒಂದು ಕೆಲಸ ಶುರು ಮಾಡೋಕೆ ಗ್ರಹ ನಕ್ಷತ್ರಗಳ ಸ್ಥಿತಿ ತುಂಬಾ ಚೆನ್ನಾಗಿರೋ ಟೈಮ್.
ಹ್ಮ್
ಗಣೇಶನ ಮೂರ್ತಿ ತರೋದು ಒಂದು ಒಳ್ಳೆ ಕೆಲಸದ ಆರಂಭ ಅಲ್ವಾ? ಆ ಸಮಯದಲ್ಲಿ ತಂದ್ರೆ ಪಾಸಿಟಿವ್ ಎನರ್ಜಿ ಚೆನ್ನಾಗಿರತ್ತೆ, ಅಡೆತಡೆಗಳು ಬರೋದಿಲ್ಲ ಅಂತ ನಂಬಿಕೆ.
ಓಕೆ.
ಶುಭ ಮುಹೂರ್ತದಲ್ಲಿ ವಿಗ್ರಹ ತಂದು ಪೂಜೆ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ರೆ ಗಣೇಶ ಬೇಗ ಒಲಿತಾನೆ, ಮನೆಯಲ್ಲಿ ಒಳ್ಳೇದಾಗುತ್ತೆ ಅಂತ.
ಈ ವರ್ಷಕ್ಕೆ ಯಾವ್ದಾದ್ರೂ ಮುಹೂರ್ತ ಉಲ್ಲೇಖ ಆಗಿದೆಯಾ?
ಹೌದು, ನಾವು ನೋಡಿದ ಒಂದು ಮೂಲದಲ್ಲಿ ಉದಾಹರಣೆಗೆ ಆಗಸ್ಟ್ ಇಪ್ಪತ್ತೇಳರಂದು ಬೆಳಗ್ಗೆ ಹನ್ನೊಂದು ಪಾಯಿಂಟ್ ಸೊನ್ನೆ ಐದರಿಂದ ಮಧ್ಯಾಹ್ನ ಒಂದು ಪಾಯಿಂಟ್ ನಲವತ್ತರವರೆಗೆ ಒಂದು ಶುಭ ಸಮಯ ಇದೆ ಅಂತ ಹೇಳಿದ್ದಾರೆ. ಆದ್ರೆ ಇದು ಜಸ್ಟ್ ಒಂದು ಎಕ್ಸಾಂಪಲ್.
ಹೌದು, ಪಂಚಾಂಗ ನೋಡಿ ಅಥವಾ ಯಾರಾದ್ರೂ ತಿಳಿದವರನ್ನ ಕೇಳಿ ಫಿಕ್ಸ್ ಮಾಡ್ಕೋಬೇಕು.
ಹೌದು, ಅದನ್ನ ಮಾಡೋದು ಒಳ್ಳೇದು.
ಸರಿ, ಅಂದ್ರೆ ಕೆಲಸ ಮಾಡೋದಷ್ಟೇ ಅಲ್ಲ, ಅದನ್ನ ಮಾಡೋ ಟೈಮು ಕೂಡ ಇಂಪಾರ್ಟೆಂಟ್ ಅನ್ನೋದು ಇಲ್ಲಿದೆ. ಕೊನೆಯದಾಗಿ ಇನ್ನೊಂದು ವಿಷಯ, ಚಂದ್ರನನ್ನ ನೋಡಬಾರ್ದು ಅಂತಾರಲ್ಲ ಆ ದಿನ?
ಹೌದು, ಗಣೇಶ ಚತುರ್ಥಿ ದಿನ ರಾತ್ರಿ ಚಂದ್ರ ದರ್ಶನ ನಿಷಿದ್ಧ.
ಯಾಕೆ? ಏನದು ಕಥೆ?
ಅದರ ಹಿಂದೆ ಒಂದು ಪುರಾಣದ ಕಥೆ ಇದೆ. ಒಮ್ಮೆ ಗಣೇಶ ಹೋಗ್ತಿರುವಾಗ ಚಂದ್ರ ಅವನ ದೊಡ್ಡ ಹೊಟ್ಟೆ ನೋಡಿ, ಆನೆ ಮುಖ ನೋಡಿ ನಕ್ಕನಂತೆ.
ಓ.
ಗಣೇಶನಿಗೆ ಕೋಪ ಬಂದು ಇವತ್ತು ನಿನ್ನ ನೋಡಿದವರಿಗೆಲ್ಲ ಸುಮ್ ಸುಮ್ನೆ ಕೆಟ್ಟ ಹೆಸರು ಬರ್ಲಿ, ಅಪವಾದ ಬರ್ಲಿ ಅಂತ ಶಾಪ ಕೊಟ್ಟುಬಿಟ್ನಂತೆ.
ಅಯ್ಯೋ!
ಆಮೇಲೆ ಎಲ್ಲಾ ದೇವಲುಗಳು ಬಂದು ಕೇಳಿಕೊಂಡ ಮೇಲೆ ಸರಿ, ಬರೀ ಭಾದ್ರಪದ ಶುಕ್ಲ ಚತುರ್ಥಿ ದಿನ ಯಾರು ನೋಡ್ತಾರೋ ಅವರಿಗೆ ಮಾತ್ರ ಈ ದೋಷ ಬರ್ಲಿ ಅಂತ ಶಾಪವನ್ನ ಸ್ವಲ್ಪ ಸಡಿಲ್ಸಿದ್ನಂತೆ.
ಹ್ಮ್ ಅದಕ್ಕೆ ಆ ದಿನ ಚಂದ್ರನನ್ನ ನೋಡಬಾರ್ದು ಅಂತ ರೂಢಿ ಬಂತು.
ಹೌದು, ಅಂದಿನಿಂದ ಅದು ಆಚರಣೆಯ ಭಾಗ ಆಗಿದೆ.
ಸರಿ, ಹಾಗಾದ್ರೆ ಗಣೇಶನ ಮೂರ್ತಿ ತರುವಾಗ ಏನೆಲ್ಲ ಗಮನಿಸಬೇಕು ಅಂತ ತುಂಬಾ ವಿಷಯಗಳನ್ನ ಚರ್ಚೆ ಮಾಡಿದ್ವಿ. ಸಾರಾಂಶ ಹೇಳೋದಾದ್ರೆ, ಮಧ್ಯಮ ಗಾತ್ರ, ಎಡಕ್ಕೆ ತಿರುಗಿದ ಸೊಂಡಿಲು, ಕೂತಭಂಗಿ, ಜೊತೆಗೆ ಮೋದಕ, ಮೂಷಕ, ಬಿಳಿ ಅಥವಾ ಕೇಸರಿ ಬಣ್ಣ, ಆಮೇಲೆ ಶುಭ ಮುಹೂರ್ತದಲ್ಲಿ ತರೋದು.
ಹೌದು, ಈ ಎಲ್ಲ ನಿಯಮಗಳನ್ನ ನೋಡಿದಾಗ ಇವು ಬರೀ ರೂಲ್ಸ್ ತರ ಕಾಣೋದಿಲ್ಲ, ಒಂಥರ ಸಿಂಬಾಲಿಕ್ ಭಾಷೆ ಇದ್ದ ಹಾಗೆ.
ನಿಜ.
ಪ್ರತಿಯೊಂದು ಅಂಶವು, ಸೈಜ್, ಪೋಸ್, ಕಲರ್, ಒಂದು ಗುಣವನ್ನ, ಒಂದು ಎನರ್ಜಿಯನ್ನ, ಒಂದು ಆಶಯವನ್ನ ಪ್ರತಿನಿಧಿಸುತ್ತೆ.
ಹ್ಮ್
ಇದನ್ನ ಪಾಲಿಸೋದ್ರಿಂದ ನಾವು ನಮ್ಮ ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಸ್ಥಿರತೆಯನ್ನ ತರಬೇಕು ಅಂತ ಕಾನ್ಶಿಯಸ್ ಆಗಿ ಪ್ರಯತ್ನ ಮಾಡ್ತಿದೀವಿ ಅಂತ ಅನ್ಸುತ್ತೆ.
ನೀವು ಹೇಳಿದ್ದು ಕರೆಕ್ಟ್. ಈ ಚರ್ಚೆ ಬರೀ ಮಾಹಿತಿ ಅಲ್ಲ, ಗಣೇಶನ ಸ್ವರೂಪದ ಬಗ್ಗೆ, ನಮ್ಮ ಸಂಪ್ರದಾಯಗಳ ಹಿಂದಿನ ಯೋಚನೆಗಳ ಬಗ್ಗೆ ಆಳವಾಗಿ ಯೋಚನೆ ಮಾಡುವ ಹಾಗೆ ಮಾಡ್ತು.
ಖಂಡಿತ. ಇಲ್ಲಿ ನನ್ಗೊಂದು ಯೋಚನೆ ಬರ್ತಾ ಇದೆ. ಅಂದ್ರೆ ಈ ನಿಯಮಗಳನ್ನ ಅಕ್ಷರಶಃ ಪಾಲಿಸೋದಕ್ಕಿಂತ ನಾವು ಅದನ್ನ ಆಯ್ಕೆ ಮಾಡುವಾಗ ತೋರ್ಸೋ ಶ್ರದ್ಧೆ, ಭಕ್ತಿ ಇದೆಯಲ್ಲ, ಅಂದ್ರೆ ಅದೊಂದು ಬರೀ ವಸ್ತು ಅಲ್ಲ, ದೇವ್ರೇ ಅಂತ ಭಾವಿಸಿ ಅಷ್ಟು ಕಾಳಜಿಯಿಂದ ಅರ್ಥ ಮಾಡ್ಕೊಂಡು ಆಯ್ಕೆ ಮಾಡೋ ಮನಸ್ಥಿತಿ ಇದೆಯಲ್ಲ, ಬಹುಶಃ ಅದೇ ನಮ್ಮ ಮನೆ ಮೇಲೆ, ನಮ್ಮ ಮನಸ್ಸಿನ ಮೇಲೆ ನಿಜವಾದ ಪಾಸಿಟಿವ್ ಎಫೆಕ್ಟ್ ಕೊಡ್ತೇನೋ.
ವಾವ್, ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್. ನಿಯಮ ಪಾಲನೆ ಒಂದು ಕಡೆ, ನಮ್ಮ ಭಾವನೆ, ಶ್ರದ್ಧೆ ಇನ್ನೊಂದು ಕಡೆ, ಇವೆರಡರ ಬ್ಯಾಲೆನ್ಸ್.
ಹೌದು.
ಅದೇನೇ ಇರಲಿ, ಈ ನಿಯಮಗಳು ನಮ್ಮ ನಂಬಿಕೆ ಮತ್ತು ಆಚರಣೆಗೆ ಒಂದು ದಾರಿ ತೋರಿಸ್ತವೆ.
ನಿಜ.
ಇವತ್ತಿನ ಈ ಚರ್ಚೆ ಗಣೇಶ ಚತುರ್ಥಿ ಆಚರಣೆಗೆ ಇನ್ನಷ್ಟು ಆಳ, ಇನ್ನಷ್ಟು ಅರ್ಥ ಕೊಟ್ಟಿದೆ ಅಂತ ಭಾವಿಸ್ತೀನಿ. ಈ ಹಬ್ಬ ಎಲ್ಲರ ಬಾಳಲ್ಲಿ ಸಂತೋಷ, ಸಮೃದ್ಧಿ, ಮುಖ್ಯವಾಗಿ ಮನಸ್ಸಿಗೆ ಶಾಂತಿಯನ್ನ ತರಲಿ ಅಂತ ಹಾರೈಸೋಣ.
ಖಂಡಿತವಾಗಿಯೂ. ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು.